ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ನಿಮಗೆ ತೋರಿಸುವಂತಹ ಒಂದು ಗಿಡ ತುರಿಸದ ಕೆಸುವು. ನೂರಕ್ಕೆ ನೂರು ಶೇಕಡ ಈ ಒಂದು ಕೆಸುವು ತುರಿಸುವುದೇ ಇಲ್ಲ. ಇದನ್ನು ನಾವು ಸಲಾಡ್ ಕೂಡ ಮಾಡಲಿಕ್ಕಾಗ್ತದೆ, ಹಾಗೆಯೇ ಅದರಿಂದ ಪತ್ರೊಡೆ, ಆಮೇಲೆ ಅದರ ಕಾಲಿಂದ ಸಾಂಬಾರು ಕೂಡ ಮಾಡಲಿಕ್ಕಾಗ್ತದೆ. ಇವತ್ತು ನಾವು ಆ ಸೊಪ್ಪನ್ನು ಕೊಯ್ದು ಪತ್ರೊಡೆಯನ್ನು ಮಾಡುವ, ಹಾಗೆ ಅದರ ದಂಟನ್ನು ಅಥವಾ ಅದರ ಕಾಲನ್ನು ಸಾಂಬಾರು ಕೂಡ ಮಾಡುವ. ಬನ್ನಿ, ನಾನು ನಿಮಗೆ ತೋರಿಸ್ತೇನೆ. ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೆ ನೂರು ಶೇಕಡ ತುರಿಸದಂತಹ ಕೆಸುವು. ನೋಡಿ ಸ್ನೇಹಿತರೆ, ಇದು ನೂರಕ್ಕೆ ನೂರು ಶೇಕಡ ತುರಿಸದಂತಹ ಕೆಸುವು. ತುರಿಸುವುದೇ ಇಲ್ಲ ಇದು, ಇದಕ್ಕೆ ತುರಿಸುವಂತಹ ಗುಣವೇ ಇಲ್ಲ. ಯಾವಾಗಲೂ ಕೆಸುವಿನಲ್ಲಿ ಯಾವ ರೀತಿ ಅಂದರೆ, ಈಗ ತೋಟದಲ್ಲೆಲ್ಲ ಬೆಳೀತದೆ, ಅಂದರೆ ಮಳೆಗಾಲದಲ್ಲಿ ಬೆಳೆಯುವಂತಹ ಕೆಸುವು ಇದೆಯಲ್ಲ, ಅದು ಅದಕ್ಕೆ ತುರಿಕೆಯ ಗುಣ ಇದೆ. ಯಾವುದು ನೋಡಿ, ಈ ಇದಕ್ಕೆ ಈ ಕೆಸುವಿಗೆ ಇದು ಮಳೆಗಾಲದಲ್ಲಿ ಬರುವಂಥದ್ದು. ಗಡ್ಡೆ ಹಾಗೆ ಇರ್ತದೆ. ಬೇಸಿಗೆಯಲ್ಲಿ ಎಲೆಗಳೆಲ್ಲ ಅರಿಶಿನ ಬಣ್ಣಕ್ಕೆ ಹೋಗಿ ನಂತರ ಅದು ಗಿಡ ಕಾಣುವುದಿಲ್ಲ ನಮಗೆ. ಮಳೆ ಬಂದ ಕೂಡಲೇ ಒಂದು ಚಿಗುರಿಗೆ ಬೆಳೆದು ಬರ್ತದೆ. ಇದರ ಎಲೆ ನೋಡಿ, ಇದರ ಎಲೆಯನ್ನು ತೆಳ್ಳಗಿರುವಂತಹ ಒಂದು ಎಲೆ ನೋಡಿ ಇದರದ್ದು. ಹಾಗೆಯೇ ಈ ತುರಿಸದಂತಹ ಕೆಸುವಿನ ಎಲೆ ನಿಮಗೆ ತೋರಿಸ್ತೇನೆ ನಾನು. ನೋಡಿ, ಇಷ್ಟು ದಪ್ಪಗಾಗಿರುವಂತಹ ಒಂದು ಎಲೆ ನೋಡಿ, ಇದು ದಪ್ಪ ಇರ್ತದೆ. ಯಾವ ರೀತಿ ನೀವು ಮರ ಕೆಸುವು ಅಂತ ಕೇಳ್ತೀರಲ್ಲ, ಮರ ಕೆಸುವು ಮರದಲ್ಲಿ ಬೆಳೆಯುವಂಥದ್ದು, ಮರದಲ್ಲಿ ಆಗುವಂಥ ಒಂದು ಕೆಸುವು ಎಲ್ಲ ಮಾಡ್ತಾ ಇರ್ತಾರೆ, ದಪ್ಪದ್ದು, ದಪ್ಪ ರೀತಿಯಲ್ಲಿ. ಅದೇ ರೀತಿ ಈ ತುರಿಸಿದ ಕೆಸುವು ಕೂಡ ಅದೇ ರೀತಿಯಲ್ಲಿದೆ, ಸ್ವಲ್ಪ ದಪ್ಪನೇ ಇದೆ. ಹಾಗೆ ಎಲೆಗಳು ಈಗ ಸ್ವಲ್ಪ ಚಿಕ್ಕದಾಗಿದೆ, ಇನ್ನೂ ದೊಡ್ಡದಾದ ಎಲೆಗಳು ಬರ್ತದೆ. ಇದರಲ್ಲಿ ಒಂದು ನಾಲ್ಕು ಎಲೆ ಇದ್ದರೆ ನಮಗೆ ಪತ್ರೊಡೆ ಮಾಡಲಿಕ್ಕೆಲ್ಲ ಸಾಕಾಗ್ತದೆ. ಇವತ್ತು ಚಿಕ್ಕ ಚಿಕ್ಕ ಎಲೆಗಳೆಲ್ಲ ಇದೆ, ನಾವು ಅದನ್ನೆಲ್ಲ ತಗೊಂಡು ಹೋಗುವ. ನಾವು ಈ ಎಲೆಗಳಿಂದ ಪತ್ರೊಡೆಯನ್ನು ಮಾಡುವ. ಹಾಗೆ ಇದರ ದಂಟು ಅಂದರೆ ಇದರ ಕಾಲಿದೆಯಲ್ಲ ನೋಡಿ, ಇದು ಇದರಿಂದ ನಮಗೆ ಸಾಂಬಾರು ಕೂಡ ಮಾಡಲಿಕ್ಕಾಗ್ತದೆ. ಅದನ್ನು ನಾವು ಅಮಟೆಕಾಯಿ, ಅಂಬಟೆ ಅಂಬಟೆ ಇದೆಯಲ್ಲ, ಅದನ್ನು ಹಾಕಿ ಸಾಂಬಾರು ಕೂಡ ತುಂಬ ಚೆನ್ನಾಗಿರ್ತದೆ, ತುಂಬ ರುಚಿಕರವಾಗಿರ್ತದೆ. ಈ ತುರಿಸದ ಕೆಸುವಿನ ದಂಟು ಹಾಗೂ ಅಂಬಟೆಯನ್ನು ಹಾಕಿ ಸಾಂಬಾರು ಮಾಡಿದರೆ ತುಂಬ ರುಚಿಕರವಾದ ಒಂದು ಸಾಂಬಾರು ಆಗ್ತದೆ. ನೀವು ಕೂಡ ನಿಮ್ಮ ಮನೆಯಲ್ಲಿದ್ದರೆ ಒಮ್ಮೆ ಮಾಡಿ ನೋಡಿ. ಹಾಗೆ ಇದರದ್ದು ಸಲಾಡ್ ಸಲಾಡ್ ಕೂಡ ಮಾಡಲಿಕ್ಕಾಗ್ತದೆ. ಇದರ ಸಲಾಡನ್ನು ಮಾಡಿ, ಅಂದರೆ ಚಿಕ್ಕಕ್ಕೆ ಕಟ್ ಮಾಡುವಂಥದ್ದು. ಅದಕ್ಕೆ ಎಲ್ಲ ರೀತಿಯ ನಾವು ಸಲಾಡ್ಗಳಿಗೆಲ್ಲ ಏನೆಲ್ಲ ಹಾಕ್ತೇವೆ, ನಿಮಗೆ ಯಾವುದೆಲ್ಲ ಇಷ್ಟ ಆಗ್ತದೆ, ಈರುಳ್ಳಿ ಇರ್ಬೋದು, ಕ್ಯಾರೆಟ್ ತುರಿ ಇರ್ಬೋದು, ಹೀಗೆ ಎಲ್ಲವನ್ನು ಹಾಕಿ ಒಂದು ಸಲಾಡ್ ಕೂಡ ಮಾಡಿ ತಿನ್ನಲಿಕ್ಕೆ ಆಗ್ತದೆ. ಇದನ್ನು ಒಂದು ಗಿಡವನ್ನು ನೆಟ್ಟರೆ ಸಾಕು, ನೀವು ತುಂಬ ಗಿಡ ಆಗ್ತಾ ಹೋಗ್ತದೆ. ನಾನು ಒಂದು ಪುಟ್ಟ ಗಿಡವನ್ನು ನೆಟ್ಟಿದ್ದೆ ನೋಡಿ, ಇವಾಗ ಒಂದು ಹತ್ತರಿಂದ ಹತ್ತು ಗಿಡಗಳಷ್ಟಾಗಿದೆ ನೋಡಿ. ಒಂದು ಗಿಡ ನೆಟ್ಟಿರುವಂಥದ್ದು ಈಗ ಒಂದು ಹತ್ತು ಗಿಡದಷ್ಟಿದೆ. ಚಿಕ್ಕ ಚಿಕ್ಕ ಗಿಡಗಳು ಕೂಡ ಬರ್ತಾ ಇದೆ ನೋಡಿ. ಒಂದೆರಡು ಗಿಡ ಬೇರೆ ಕಡೆಯಲ್ಲಿ ಕೂಡ ನೆಟ್ಟರೆ ನಮಗೆ ಬೇಸಿಗೆಯಲ್ಲೂ ಕೂಡ ಪತ್ರೊಡೆಯನ್ನು ಮಾಡಿಕೊಳ್ಬೋದು.
ಈ ಒಂದು ಸೊಪ್ಪು ಅಂದರೆ ಈ ಒಂದು ಕೆಸುವು ಏನು ಅಂದರೆ ಮುನ್ನೂರ ಅರವತ್ತೈದು ದಿವಸ ಕೂಡ ಬೆಳೀತಾನೆ ಇರ್ತದೆ. ನೀವು ನೀರನ್ನು ಹಾಕ್ತಾ ಇದ್ದರೆ ಇದು ಮುನ್ನೂರ ಅರವತ್ತೈದು ದಿವಸ ಕೂಡ ಬೆಳೆಯುವಂತಹ ಒಂದು ಕೆಸುವಿನ ಎಲೆ, ಕೆಸುವಿನ ಗಿಡ ಅಂತ ಹೇಳ್ಬೋದು. ತುರಿಸದಂಥ ಕೆಸುವು ನಾವು ಮನೆಯ ಪಕ್ಕದಲ್ಲಿ ನೆಟ್ಟರೆ ನಮಗೆ ಯಾವಾಗ ಬೇಕಾದರೂ ಕೂಡ ಅದರ ಸೊಪ್ಪನ್ನು ಪತ್ರೊಡೆ ಮಾಡ್ಕೊಳ್ಬೋದು, ಹಾಗೆಯೇ ಅದರ ದಂಟನ್ನು ಸಾಂಬಾರು ಕೂಡ ಮಾಡಿಕೊಳ್ಳಿಕ್ಕೆ ಆಗ್ತದೆ. ಅದರಿಂದ ಎಲ್ಲರೂ ಕೂಡ ಇದು ಸಿಕ್ಕಿದರೆ ಇದನ್ನು ಖಂಡಿತವಾಗಿ ಒಂದನ್ನು ಒಂದು ಗಿಡವನ್ನು ಮಾಡಿಕೊಳ್ಳಿ, ತುಂಬ ಚೆನ್ನಾಗಿರ್ತದೆ. ಹಾಗೆ ವರ್ಷ ಪೂರ್ತಿ ನಮಗೆ ಎಲೆಗಳು ಸಿಗೋದ್ರಿಂದ ಯಾವಾಗ ಬೇಕಾದರೂ ಕೂಡ ನಿಮಗೆ ಪತ್ರೊಡೆಯನ್ನು ಕೂಡ ಮಾಡಲಿಕ್ಕೆ ಆಗ್ತದೆ. ತುಂಬ ಚೆನ್ನಾಗಿ ಗಿಡಗಳು ಎಲೆಗಳು ಬರ್ತದೆ. ಇನ್ನಷ್ಟು ಅದನ್ನು ಆರೈಕೆ ಮಾಡಿದಷ್ಟು ಇನ್ನೂ ಎಲೆಗಳೆಲ್ಲ ದೊಡ್ಡದಾಗ್ತದೆ. ಈಗ ಪುಟ್ಟದಾಗಿ ಬರ್ತಾ ಇದೆ ಅಷ್ಟೇ. ಆದರೆ ನಾವು ಇವತ್ತು ಇದನ್ನು ಕೊಯ್ದುಕೊಳ್ಳುವ.
ವರ್ಷದಲ್ಲಿ ಕನಿಷ್ಠ ಒಂದು ಬಾರಿಯಾದರೂ ಈ ಕೆಸವಿನ ದಂಟು ಹಾಗೂ ಸೊಪ್ಪು ಸೇವನೆ ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕೂ ಒಂದು ಕಾರಣ ಇದೆ. ಅಂದರೆ ಈ ಹಸಿರು ಸೊಪ್ಪು ಅಥವಾ ಹಸಿರು ಎಲೆ ತರಕಾರಿಗಳು ನಮ್ಮ ಆಹಾರ ಪದ್ಧತಿಯಲ್ಲಿ ಅತ್ಯಂತ ಒಂದು ಒಳ್ಳೆಯ ಬದಲಾವಣೆಗಳನ್ನು ತಂದುಕೊಡುವುದರ ಮೂಲಕ ಆರೋಗ್ಯ ರಕ್ಷಣೆಯಲ್ಲಿ ಅದೊಂದು ಒಳ್ಳೆಯ ಪ್ರಮುಖ ಪಾತ್ರ ವಹಿಸ್ತದೆ. ಅಂತಹದೇ ಒಂದು ಗುಂಪಿಗೆ ಸೇರಿರುವಂಥದ್ದು ಕೆಸುವಿನ ದಂಟಿ ದಂಟು ಅಂತ ಹೇಳ್ಬೋದು. ಕೆಸುವಿನ ದಂಟು ಮತ್ತು ಅದರ ಸೊಪ್ಪು ಅಂದರೆ ಈಗ ನೀವು ನೋಡಿರ್ಬೋದು, ಹಳ್ಳಿ ಕಡೆಯಲ್ಲಿ ಆಗಾಗ ಅದರ ಖಾದ್ಯಗಳನ್ನೆಲ್ಲ ಮಾಡ್ತಲೇ ಇರ್ತಾರೆ. ಆಯುರ್ವೇದದ ಪಂಡಿತರು ಹೇಳುವ ಪ್ರಕಾರ ಈ ಕಿಡ್ನಿ ಕಲ್ಲುಗಳ ನಿವಾರಣೆಗೆ ಕೆಸವಿನ ದಂಟು ತುಂಬ ಪ್ರಯೋಜನಕಾರಿ ಅಂತ ಹೇಳ್ತಾ ಇರ್ತಾರೆ. ಇದನ್ನು ಹೊರತುಪಡಿಸಿ ಕೆಸವಿನ ದಂಟಿನಲ್ಲಿ ವಿಟಮಿನ್ ಸಿ ಅಂಶ ಪ್ರಮಾಣ ತುಂಬ ಹೆಚ್ಚಾಗಿ ಕಂಡುಬರ್ತದೆ. ಆಮೇಲೆ ಆ್ಯಂಟಿ ಆಕ್ಸಿಡೆಂಟ್ ಅಂಶಗಳ ಪ್ರಮಾಣ ಕೂಡ ಇದರಲ್ಲಿ ಹೆಚ್ಚಿದ್ದು ಅನೇಕ ಬಗೆಯ ಆರೋಗ್ಯ ಪ್ರಯೋಜನಗಳನ್ನು ಸಹ ಇದು ಒಳಗೊಂಡಿದೆ. ಕೆಸವಿನ ದಂಟಿನ ಎಲೆಗಳು, ದಂಟು ಮತ್ತು ಎಲೆಗಳು ಅದರ ಕಾಂಡ ಪೌಷ್ಟಿಕಾಂಶಗಳ ತವರು ಅಂತ ಹೇಳುವಂಥದ್ದು. ಆರೋಗ್ಯದಲ್ಲಿ ಪ್ರಯೋಜನಗಳನ್ನು ಉಂಟು ಮಾಡುವಂತಹ ಕೆಲವೊಂದು ಲಕ್ಷಣಗಳು ಕೂಡ ಅದರಲ್ಲಿ ಇರುವಂಥದ್ದು ಕಾಣ್ಬೋದಾಗಿದೆ. ಅಂದರೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ. ಅಂದರೆ ಈ ಹಳ್ಳಿಯ ಕಡೆಗಳಲ್ಲಿ ಎಲ್ಲ ಹೇಳುವಂಥದ್ದು ತುಂಬ ಅಜ್ಜಿಯವರೆಲ್ಲ ಹೇಳುವುದನ್ನು ಕೇಳಿರ್ಬೋದು. ಅಂದರೆ ಇದರಲ್ಲಿ ರೋಗ ನಿರೋಧಕ ಶಕ್ತಿ ಇದೆ. ವರ್ಷಕ್ಕೆ ಒಮ್ಮೆ ಆದರೂ ನಾವು ಮಾಡಬೇಕು, ಪತ್ರೊಡೆಯನ್ನು ಮಾಡಬೇಕು, ಅದರ ದಂಟನ್ನು ಉಪಯೋಗಿಸಬೇಕು ಅಂತ ಹೇಳುವಂಥದ್ದು ರೂಢಿಯಲ್ಲಿ ಇರ್ತದೆ. ರೋಗ ನಿರೋಧಕ ವ್ಯವಸ್ಥೆಯನ್ನು ಅದು ಉತ್ತಮಪಡಿಸ್ತದೆ. ಮೊದಲಿನ ಕಾಲದವರೆಲ್ಲ ಅದನ್ನು ಹೆಚ್ಚಾಗಿ ಬಳಸ್ತಾ ಇದ್ದರು, ಹಾಗೆ ಆರೋಗ್ಯದಿಂದ ಇದ್ದರು ಕೂಡ. ಅಂದರೆ ತುಂಬ ಹಿಂದಿನ ಕಾಲದಿಂದಲೂ ಕೂಡ ಈ ಕೆಸವಿನ ದಂಟನ್ನು ಉಪಯೋಗಿಸ್ತಾ ಬಂದಿರುವಂಥದ್ದು. ಅಂದರೆ ಇದು ನರಮಂಡಲ ಸಮಸ್ಯೆಗಳು, ಚರ್ಮದ ತೊಂದರೆಗಳು ಇತ್ಯಾದಿಗಳ ಪರಿಹಾರವನ್ನು ಮಾಡುವ ಗುಣಲಕ್ಷಣ ಕೂಡ ಇದರಲ್ಲಿ ಇದೆ ಅಂತ ಹೇಳುವಂಥದ್ದು.
ಅದು ಅದರ ದಂಟು ಕೂಡ ಹಾಗೆ ಪೌಷ್ಟಿಕಾಂಶಗಳನ್ನು ಹೊಂದಿರುವಂಥದ್ದು. ಅದರಲ್ಲಿ ನಾರಿನಾಂಶ ಇದೆ, ಕ್ಯಾಲ್ಶಿಯಂ ಇದೆ, ವಿಟಮಿನ್ ಎ, ಬಿ ಈ ರೀತಿಯಲ್ಲಿ ಕಂಡುಬರುವಂಥದ್ದೇ ಕಂಡುಬರುವಂಥದ್ದು. ಹೊಟ್ಟೆ ಹಸಿವಿನ ನಿಯಂತ್ರಣ ಮಾಡುವ ಮೂಲಕ ದೇಹದ ತೂಕವನ್ನು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿಕೊಳ್ಳುವ ಲಕ್ಷಣ ಕೂಡ ಇದರಲ್ಲಿ ಕೆಸವಿನ ದಂಟಿನಲ್ಲಿ ಗೋಚರಿಸ್ತದೆ. ಆಮೇಲೆ ಉರಿ ಊತದಿಂದ ಬಳಲುತ್ತಿರುವ ದೇಹದ ಗ್ರಂಥಿಗಳನ್ನು ಶಾಂತಗೊಳಿಸುವ ಸಲುವಾಗಿ ಕೆಸವಿನ ದಂಟನ್ನು ಏನು ಮಾಡ್ತಾರೆ, ಉಪ್ಪಿನ ಜೊತೆಗೆ ಸೇವನೆಯನ್ನು ಮಾಡ್ತಾರೆ. ಹಾಗೆಯೇ ಅದರಲ್ಲಿ ಕೆಲವರು ಈ ಕೆಸವಿನ ದಂಟಿನ ಡಿಕಾಕ್ಷನ್ ಅಂತ ತಯಾರು ಮಾಡಿ ಕೂಡ ಕುಡಿತಾರೆ ಅಂತೆ. ಅದು ಬೇದಿಯ ಸಮಸ್ಯೆಯನ್ನು ನಿವಾರಣೆ ಮಾಡ್ತಾರೆ ಅಂತ ಹಳ್ಳಿಯ ಕಡೆಗಳಲ್ಲಿ ಹಳ್ಳಿ ಕಡೆಗಳಲ್ಲಿ ತುಂಬ ಹಿರಿಯರೆಲ್ಲ ಹೇಳುವಂಥದ್ದು. ಅದು ಆ ರೀತಿಯ ಒಂದು ಡಿಕಾಕ್ಷನ್ ಮಾಡಿ ಕುಡಿತಾ ಇದ್ದರು ಅಂತ ಹೇಳ್ತಾಯಿದ್ರು. ಈ ರೀತಿಯಾಗಿ ಅದೊಂಥರ ಅದ್ಭುತವಾಗಿ ಕೆಲಸವನ್ನು ಮಾಡ್ತದೆ. ಅನೇಕ ಆರೋಗ್ಯ ಪ್ರಯೋಜನಗಳನ್ನು ಇದು ಹೊಂದಿದೆ. ಅಂದರೆ ಕೆಸವಿನ ದಂಟು ದೇಹದಲ್ಲಿ ಸುಲಭವಾಗಿ ಜೀರ್ಣ ಆಗುವ ಕಾರಣದಿಂದ ನಾರಿನ ಅಂಶದ ಪ್ರಮಾಣ ಕೂಡ ಹೆಚ್ಚಾಗಿದ್ದು ಆರೋಗ್ಯಕರವಾಗಿರುವಂಥದ್ದು.
ಇನ್ನೊಂದು ರೀತಿಯ ಕೆಸು ಇದೆ, ನಾನು ನಿಮಗೆ ತೋರಿಸ್ತೇನೆ. ಇದು ನೋಡಿ, ಕಪ್ಪು ದಂಟು ಇರುವಂತಹ ಕೆಸು. ಇದು ಕೂಡ ತುರಿಸುವ ಗುಣ ಕಡಿಮೆ, ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದು. ಅಂದರೆ ತೀರಾ ಎಲ್ಲ ತುರಿಸದೇ ಇರುವಂಥದ್ದಲ್ಲ, ನೂರಕ್ಕೆ ನೂರು ಶೇಕಡ ತುರಿಸದೇ ಇರುವಂತಹ ಜಾತಿ ಅಲ್ಲ ಇದು. ಸ್ವಲ್ಪ ತುರಿಕೆ ಕಡಿಮೆ ಇರುವಂಥದ್ದು. ಮತ್ತು ಇದರ ದಂಟು ನೋಡಿ, ಸಂಪೂರ್ಣ ಕಪ್ಪು ಬಣ್ಣದಿಂದ ಕೂಡಿರುವಂಥದ್ದು. ಇದು ನಮ್ಮ ತೋಟದಲ್ಲೆಲ್ಲ ಬೆಳೆಯುವಂಥದ್ದು, ಮಳೆಗಾಲದಲ್ಲಿ ಮಾತ್ರ ಬರುವಂಥದ್ದು. ಈ ಒಂದು ಕೆಸು ಕೂಡ ಹಾಗೆ. ಇದನ್ನು ನಾವು ವರ್ಷ ಪೂರ್ತಿ ಬೆಳೆಸ್ಬೋದು ನೋಡಿ. ಇದು ನಮ್ಮ ಮನೆಯ ಅಂಗಳದಲ್ಲಿ, ಅಂದರೆ ಸುತ್ತಮುತ್ತ ಹತ್ತಿರದಲ್ಲಿ ಪಾಟ್ಗಳಲ್ಲಿ ಹಾಕಿ ಕೂಡ ಬೆಳೆಸಲಿಕ್ಕಾಗ್ತದೆ. ನೆಲದಲ್ಲಿ ಹಾಕಿದರೆ ಎಲೆಗಳೆಲ್ಲ ಈ ರೀತಿಯಾಗಿ ದೊಡ್ಡದಾಗಿ ಬರ್ತದೆ. ಇದನ್ನು ಕೂಡ ಪತ್ರೊಡೆ ಮಾಡಲಿಕ್ಕಾಗ್ತದೆ. ಹಾಗೆ ಅದರ ದಂಟು ಕೂಡ ನಮಗೆ ಸಾಂಬಾರು ಮಾಡಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ಈ ಒಂದು ಗಿಡ ಇದು ಕೂಡ ಹಾಗೆ, ಒಂದು ಗಿಡ ನೆಟ್ಟರೆ ನಮಗೆ ತುಂಬಾ ಗಿಡ ಆಗ್ತಾನೆ ಹೋಗ್ತದೆ. ನಾನು ಒಂದು ಗಿಡ ತಂದು ನಟ್ಟಿರುವಂಥದ್ದು. ಈಗ ನೋಡಿ, ಒಂದು ನಾಲ್ಕರಿಂದ ಐದು ಗಿಡದಷ್ಟು ಆಗಿದೆ. ಕಪ್ಪು ದಂಟನ್ನು ಹೊಂದಿರುವಂಥದ್ದು. ಇದು ಕೂಡ ತುಂಬ ರುಚಿಕರವಾಗಿರುವಂತಹ ಒಂದು ದಂಟು ಅಂತ ಹೇಳ್ಬೋದು. ಅದರ ಕಾಲನ್ನು ಮಾಡುವಂಥದ್ದು. ಇದು ಕೂಡ ನಾವು ಪತ್ರೊಡೆಯನ್ನು ಮಾಡ್ತೇವೆ. ಆದರೆ ಸಲಾಡ್ ಮಾಡೋದಿಲ್ಲ, ಯಾಕಂದರೆ ಇದನ್ನು ಇದಕ್ಕೆ ಸ್ವಲ್ಪ ತುರಿಕೆ ಗುಣ ಇದೆ, ಸಂಪೂರ್ಣ ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಅದಕ್ಕೆ ಇದರಲ್ಲಿ ಇರುವುದರಿಂದ ಇದನ್ನೆಲ್ಲ ಸಲಾಡ್ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ಇದನ್ನು ನಾವು ಪತ್ರೊಡೆಯನ್ನು ಮಾಡ್ಬೋದು. ಹಾಗೆಯೇ ಇದರ ಮತ್ತೊಂದು ಏನಂದರೆ, ವರ್ಷ ಪೂರ್ತಿ ಮುನ್ನೂರ ಅರವತ್ತೈದು ದಿವಸ ಕೂಡ ಇದು ಕೂಡ ಬೆಳಿಲಿ ಬೆಳೆಸಲಿಕ್ಕೆ ಆಗ್ತದೆ. ಇದನ್ನು ಪಾಟ್ಗಳಲ್ಲಿ ಕೂಡ ಬೆಳೆಸಲಿಕ್ಕೆ ಆಗ್ತದೆ. ನೀವು ಟ್ಯಾರೆಸ್ನಲ್ಲೆಲ್ಲ ಬೆಳೆಸೋದಾದರೆ ಖಂಡಿತವಾಗಿಯೂ ಇದನ್ನು ಬೆಳೆಸ್ಕೊಳ್ಬೋದು. ಇದು ನಿಮಗೆ ಯಾವಾಗ ಬೇಕಾದರೂ ಪತ್ರೊಡೆ ಮಾಡಲಿಕ್ಕೆ ಸಿಗುವಂಥದ್ದು.
ನಾವು ನೀರು ಹಾಗೆ ನೀರು ಕೊಡ್ತಾ ಇದ್ದರೆ ಇದು ಚೆನ್ನಾಗಿ ಬೆಳೀತದೆ. ಇದಕ್ಕೆ ಯಾವುದೇ ರೀತಿಯ ಗೊಬ್ಬರದ ಅವಶ್ಯಕತೆ ಇಲ್ಲ. ಆದರೆ ನೀವು ಹಾಕ್ಕೊಳ್ಬೋದು. ನೀವು ಸಗಣಿ ನೀರೆಲ್ಲ ಹಾಕಿದರೆ ಇದು ತುಂಬ ಚೆನ್ನಾಗಿ, ಇದರ ಎಲೆ ಎಲ್ಲ ತುಂಬ ತುಂಬ ದೊಡ್ಡದಾಗಿ ಬರ್ತದೆ. ಸಗಣಿ ನೀರು ಹಾಕ್ಬೋದು, ಗೊಬ್ಬರವನ್ನು ಕೊಡ್ಬೋದು ಅಥವಾ ಕೊಡದೇ ಇರ್ಬೋದು. ಅದು ಗೊಬ್ಬರ ಇಲ್ಲದೆ ತುಂಬ ಚೆನ್ನಾಗಿ ಬರುವಂಥ ಒಂದು ಗಿಡ ಅಂತ ಹೇಳ್ಬೋದು. ಮತ್ತು ಯಾವುದೇ ರೀತಿಯ ರೋಗ ಬಾಧೆ ಇಲ್ಲ, ಯಾವುದೇ ರೀತಿಯ ರೋಗ ಬಾಧೆ ಇಲ್ಲ. ಇದನ್ನು ಬೆಳೆಸ್ಕೊಳ್ಳಿಕ್ಕೆ ಕೂಡ ತುಂಬಾ ಸುಲಭ.